ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಇದೇ ದಿನ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ನಮ್ಮ C R P S C R P F ಬಲದ ಸದಸ್ಯರು, ಅಧಿಕಾರಿಗಳು ಚೈನೀಸ್ ಗುಂಡಿಗೆ ಅವರು ಮರಣವನ್ನು ಹೊಂದಿ ಹುತಾತ್ಮರಾಗಿದ್ದಾರೆ. ಆವಾಗಿಂದ ನಮ್ಮ ದೇಶದಲ್ಲಿ ನಾವು ಇಡೀ ದೇಶ ಒಂದಾಗಿ ಸಾಂತ್ವನವನ್ನು ವ್ಯಕ್ತಪಡಿಸಲಿಕ್ಕೆ ಪೊಲೀಸ್ ಹುತಾತ್ಮರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಬಂದಿದ್ರು. ಈ ಸಂದರ್ಭದಲ್ಲಿ ಬರೇ ಸಿ ಆರ್ ಪಿ ಎಫ್ ಅಲ್ಲ, ಎಲ್ಲ ರೀತಿಯ ಪೊಲೀಸ್ ತಂಡಗಳಿರ್ಬೋದು, ಸೆಂಟ್ರಲ್ ಪೊಲೀಸ್ ಫೋರ್ಸಸ್ ಇರ್ಬೋದು, ನಮ್ಮ ರಾಜ್ಯದ ಪೊಲೀಸ್ ಫೋರ್ಸ್ ಇರ್ಬೋದು, ಎಷ್ಟೋ ಜನ ವೀರ ಆಫೀಸರ್ಗಳ, ಸಿಬ್ಬಂದಿಗಳ ತ್ಯಾಗ ಬಲಿದಾನವನ್ನು ನಾವಿವತ್ತು ನೆನಪಿಸಿಕೊಳ್ಳಬೇಕಾದ ದಿನ. सरहद पर लद्दाख में पहली थी वो भेंट, सरहद पर लद्दाख में पहली थी वो भेंट, बिना डरे जो खड़े रहे तोड़ दिया सब ईंट। ना वर्दी पर रोशनी ना चर्चा उनकी आम, ना वर्दी पर रोशनी ना चर्चा उनकी आम, मगर देश की धड़कन को दिया उन्होंने आराम, दिया उन्होंने आराम। ಪ್ರತಿ ಪೊಲೀಸ್ ಅಧಿಕಾರಿಯವರ ಜೀವನದಲ್ಲಿ ಸಂದರ್ಭಗಳು ಬರ್ತವೆ. ಆ ಸಂದರ್ಭವನ್ನು ಹೆಂಗವರು ಎದುರಿಸ್ತಾರೆ, ಆ ಸಂದರ್ಭದಲ್ಲಿ ಅವರು ಯಾವ ರೀತಿಯ ರಿಯಾಕ್ಷನ್ ಅನ್ನು ತೋರಿಸ್ತಾರೆ, ಅದರ ಮೇಲೆ ಅವರ ಜೀವನದ ಸಾಧನವೇ ಆಧಾರಿತವಾಗಿರುತ್ತದೆ. ಪೊಲೀಸ್ ಅಧಿಕಾರಿಗಳು ಹಗಲು ರಾತ್ರಿ ನೋಡದೆ, ಹಬ್ಬಗಳ ಆಚರಣೆ ಮಾಡದೆ ದೇಶದ ರಕ್ಷಣೆಗೋಸ್ಕರ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಕಷ್ಟಪಡ್ತಾ ಇರ್ತಾರೆ. ಯಾವುದೇ ಸಂದರ್ಭ ಬಂದಾಗ ಜನರ ನಿರೀಕ್ಷೆ ಮೊದಲ ಕಾಣುವ ವ್ಯಕ್ತಿ ಪೊಲೀಸ್ ಇರ್ಬೇಕಂತ ಇರುತ್ತದೆ. ಈ ನಿಟ್ಟಿನಲ್ಲಿ ನಮ್ಮ ಬೆಳಗಾವಿ ನಗರದ ಪೊಲೀಸ್ ಇರ್ಬೋದು, ಜಿಲ್ಲಾ ಪೊಲೀಸ್ ಇರ್ಬೋದು, ಪ್ರತಿ ಸಂದರ್ಭದಲ್ಲಿ ಸಾಯ ಶಕ್ತಿ ಪ್ರಯಾಸ ಮಾಡಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ಹಗಲು ರಾತ್ರಿ ಒಂದು ಮಾಡಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರ್ತೇನೆ.